ನಾನು ವೆಜಿಟೇಬಲ್ಸ್ ಎಲ್ಲ ತಂದು ಎಲ್ಲ ತೊಳೆದಿಟ್ಟಿದ್ದೆ, ನೋಡ್ಬೋದು ನೀವು. ಈಗ ಇದೆಲ್ಲ ಡ್ರೈ ಆಗಿದೆ. ಈಗ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು ಇದನ್ನೆಲ್ಲ. ಹಾಗೆ ಇದನ್ನು ಎತ್ತಿಟ್ಕೊಂಡ್ಬಿಟ್ಟು ನನ್ನ ಮಗ ಪಾಸ್ತಾ ಬೇಕು ಪಾಸ್ತಾ ಬೇಕು ಅಂತ ಕೇಳ್ತಾ ಇದ್ದ. ಅದಕ್ಕೆ ಮನೇಲೇ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು, ಹಾಂ ಸರಿ ಆಯಿತು, ಮನೇಲೇ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡಬೇಕು. ಯಾಕಂದರೆ ನಾನು ತುಂಬ ದಿನದಿಂದ ಕೇಳ್ತಿದ್ದಾನೆ ಪಾಸ್ತಾ ಮಾಡಮ್ಮ ಅಂತೇಳಿ. ನೋಡ್ಬೋದು ನೀವು, ಮಾತಾಡ್ತೀನಿ ನಂಗೆ ನಾಳೆನೂ ಪಾಸ್ತಾ ಬೇಕು ಅಂತ. ಅದಕ್ಕಾಗಿ ಪಾಸ್ತಾ ಕೂಡ ಮಾಡಿಬಿಟ್ಟು ಸ್ವಲ್ಪ ಪಾಸ್ತಾ ಹಾಗೆ ನಾನು ಇವತ್ತು ಬೇರೆ ಏನಾದರೂ ಡಿಫ್ರೆಂಟ್ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಮಾಡೋಣ ಅಂತ ಯೋಚನೆ ಮಾಡಬೇಕು, ಇನ್ನೂ ಯೋಚನೆ ಮಾಡಿಲ್ಲ. ಇದನ್ನೆಲ್ಲ ತೆಗ್ದಿಟ್ಬಿಟ್ಟು ಆಮೇಲೆ ಯೋಚನೆ ಮಾಡಿಬಿಟ್ಟು ಮಾಡಬೇಕು. ಪೂಜೆ ಕೂಡ ಮುಗೀತೀವಿ, ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಈಗ ನನ್ನ ಮಗನಿಗೆ ಸ್ವಲ್ಪ ಹಾಲು ಕಾಯಿಸ್ಕೊಟ್ಬಿಟ್ಟು ಆಮೇಲೆ ನಾನು ಇದನ್ನೆಲ್ಲ ಎತ್ತಿಟ್ಕೊಂಡು ಆಮೇಲಿಂದ ಬ್ಲಾಗ್ ಕಂಟಿನ್ಯೂ ಮಾಡಿ.
ನಮಗೆ ಸ್ವಲ್ಪ ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಏಕೆಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಬೇಕು. ಯಾಕಂದರೆ ನಾನು ಗುರುವಾರನ ಸ್ವಲ್ಪ ಕೆಲಸ ಆಲ್ಮೋಸ್ಟ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಶುಕ್ರವಾರ ಮಾಡೋಕ್ಕಾಗೋದಿಲ್ಲ ಅಂಥೇಳಿ, ಮತ್ತು ಶುಕ್ರವಾರ ಕಳಸನೂ ಕೂಡ ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ದೇವ್ರ ಸಾಮಾನೆಲ್ಲನೂ ತೊಳೆದಿಟ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಂಗಿದ್ರೂ ಕೂಡ ಶುಕ್ರವಾರ ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ, ಅದಕ್ಕಾಗಿ ಅಷ್ಟೇ.
ಫ್ರೆಂಡ್ಸ್, ನನ್ನ ಮಗನಿಗೆ ಪಾಸ್ತಾ
ಬೇಕು ಅಂತ ಕೇಳ್ತಿದ್ನಲ್ವಾ, ಈಗ ಅದನ್ನು ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಇದು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಪಾಸ್ತಾ ಮುಳುಗೋಷ್ಟು ನೀರು ಹಾಕ್ಕೊಂಡು ಬೇಯಿಸಿಟ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಕ್ವಾಂಟಿಟಿನ ಹೆಚ್ಚು ಕಡಿಮೆ ಕೂಡ ಮಾಡ್ಕೊಬೋದು, ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಬೋದು.
ತುಂಬ ರುಚಿಯಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನಾನಿಲ್ಲಿ
ವೀಟ್ ಪಾಸ್ತಾನ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ನಿಮ್ಗೆ ಇಷ್ಟ ಆಗಿರೋ ಪಾಸ್ತಾ ಕೂಡ ತೊಗೊಂಡು ಮಾಡ್ಕೊಬೋದು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಮನೇಲಿರೋ ಐಟಮ್ಸ್ನೇ ಸ್ವಲ್ಪ ತಲೆ ಯೂಸ್ ಮಾಡಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ, ಅದಕ್ಕಾಗಿ ಅಷ್ಟೇ. ಈಗ ಪಾಸ್ತಾ ಕೂಡ ಆಲ್ಮೋಸ್ಟ್ ಬೇಯ್ತಾ ಬರ್ತಾ ಇದೆ. ಈಗ ನಾನಿಲ್ಲಿ ಒಂದು ಸ್ಟೀಮರ್ ಸಹಾಯದಿಂದ ಬ್ರೋಕೊಲಿನ ಬೇಯಿಸಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ನಮ್ಮ ಮನೇಲಿ ಸ್ಟೀಮರ್ ಇಲ್ಲ. ನೀವು ಬೇಕಂದರೆ ಸ್ಟೀಮರು ಕೂಡ ಯೂಸ್ ಮಾಡ್ಕೊಬೋದು. ಏನಿಲ್ಲ, ಇದಕ್ಕೆ 1 ಕಪ್ ಆಗೋಷ್ಟು.
ಲ್ಯಾಕ್ಟೋಸ್ ಲೀಫ್ ಬರುತ್ತಲ್ಲ, ಅದನ್ನು ತೊಗೊಂಡು 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ, ಇಷ್ಟನ್ನು ಕೂಡ ಚಾಪರ್ ಸಹಾಯದಿಂದ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗ ಇಲ್ಲಿ ಹೋಮ್ವರ್ಕ್ ಮಾಡ್ತಾಯಿದ್ದ, ಹಾಗೆ ಮಲ್ಕೊಂಡ್ಬಿಟ್ಟಿದ್ದ. ಹಾಗೇ ಒಂದು ಕ್ಲಿಪ್ಪಿಂಗ್ ಮಾಡಿಕೊಂಡೆ ಅಷ್ಟೇ. ಇದು ಕೂಡ ಬ್ರೋಕೊಲಿ ಕೂಡ ರೆಡಿ ಆಯಿತು.
ತೋರಿಸಿದ್ನಲ್ಲ ಫ್ರೆಂಡ್ಸ್, ಈಗ ಎದ್ದು ಬಂದಿದ್ದಾನೆ. ನಾನು ವಿಡಿಯೋದಲ್ಲಿ ಪಾಸ್ತಾ ಅಂತ ಮಾತಾಡ್ತಾ ಇದ್ದೆ, ಅದನ್ನ ಕೇಳಿಸ್ಕೊಂಡು ಅದೇ ನೆನಪಲ್ಲಿ ಮಲಗಿದ್ದ ಅನ್ಸುತ್ತೆ. ಎದ್ದು ಬಂದು ನೋಡಿ ಚೆಕ್ ಮಾಡ್ತಿದ್ದಾನೆ. ಬಿಸಿ ಮಗ್ನೆ.
ಈಗ ಹೇಗೆ ಮಾಡೋದಂತ ನೋಡೋಣ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಆಲಿವ್ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಇಲ್ಲ, ಅದಕ್ಕಾಗಿ ನಾನು ಯೂಸ್ ಮಾಡ್ತಾಯಿಲ್ಲ. ಈಗ ನಾವು ಚಾಪ್ ಮಾಡಿ ಇಟ್ಕೊಂಡಿದ್ವಲ್ಲ 1 ಕಪ್ ಆಗೋಷ್ಟು ಬ್ರೋಕೊಲಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು, ಲಾಕ್ಟೋಸ್ ಲೀಫು ಇಷ್ಟನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಚೆನ್ನಾಗಿ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಸಾಲ್ಟು, ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಹೆಚ್ಚು ಕಡಿಮೆನೂ ಕೂಡ ಮಾಡ್ಕೊಬೋದು. ಆಮೇಲೆ ನಾನಿಲ್ಲಿ ಇದಕ್ಕೆ ಚಿಲ್ಲಿ ಫ್ಲೇಕ್ಸು ಮತ್ತು ಆರ್ಗನೋ ಫ್ಲೇಕ್ಸ್ ಬರುತ್ತಲ್ಲ, ಪಿಜ್ಜಾಗೆಲ್ಲ ಯೂಸ್ ಮಾಡ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸಿಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಪಾಸ್ತಾ, ವೀಟ್ ಪಾಸ್ತಾ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸಾಲ್ಟ್ ಇಲ್ಲಿ ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ, ಯಾಕಂತಂದರೆ ಜಾಸ್ತಿ ಹಾಕ್ಬಿಟ್ರೆ ಅದು ರುಚಿನೇ ಬೇರೆ ಥರ ಬಂದುಬಿಡುತ್ತೆ. ಅದಕ್ಕಾಗಿ ಈಗ ಇದಿಷ್ಟಾದರೆ ಸಾಕಾಗುತ್ತೆ. ಈಗ ನಾನು ಇದಕ್ಕೇ 1 ಕಪ್ ಆಗೋಷ್ಟು ಚೀಸ್ನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಸ್ಕಿಪ್ಪು ಕೂಡ ಮಾಡ್ಕೊಬೋದು. ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ಚೀಸ್ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಂತೇಳಿ ಅಷ್ಟೇ. ಈಗ ಇದಕ್ಕೇ 1/4 ಕಪ್ ಆಗೋಷ್ಟು ಟೊಮೆಟೊ ಕೆಚಪ್ನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 1/4 ಕಪ್ ಆಗೋಷ್ಟು ಮಯೋನೀಸ್ ತೊಗೊಂಡಿದ್ದೀನಿ. ಇದು ಟೋಟಲ್ ಆಪ್ಷನಲ್, ನಿಮ್ಗೆ ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಕೊಬೋದು. ಈಗ ಇದು ಕೂಡ ರೆಡಿ ಆಗ್ತಾ ಬಂತು ನೋಡಿ. ಚೀಸೆಲ್ಲ ಹಾಕಿರೋದ್ರಿಂದ ಅದೆಲ್ಲ ಯಮ್ಮಿಯಾಗಿ ಕಾಣಿಸ್ತಾ ಇದೆ, ಕ್ರೀಮಿ ಟೈಪಲ್ಲಿ ಬಂದಿದೆ. ಈಗ ಇದನ್ನು ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ, ಇವಾಗ ನನ್ನ ಮಗನಿಗೆ ಕೊಡ್ತೀನಿ. ಎದ್ದು ಕೂತಿದ್ದ, ಅವನಿಗಂತೂ ತುಂಬ ಇಷ್ಟ ಆಯಿತು. ನಾಳೆ ಲಂಚ್ ಬಾಕ್ಸಿಗೂ ಇದನ್ನೇ ಮಾಡಮ್ಮ ಅಂತ ಹೇಳ್ತಾ ಇದ್ದ. ಹ್ಞೂ ಸರಿ ಅಂತ ಹೇಳ್ದೆ ನಾನು ಕೂಡ.
ಇದು ಬಂದು ಫರ್ಮೆಂಟೆಡ್ ಮಿಲ್ಕ್ ಅಂತ ನಾನು ವೀಕ್ಲಿ 1 3-4 ಟೈಮ್ಸ್ ತೊಗೊಳ್ತೀನಿ. ಎಲ್ಲರೂ ಹೇಳ್ತಾರೆ ಹೊಟ್ಟೆ ಖಾಲಿ ಇರಬೇಕಾದ್ರೆ ತಗೋಬೇಕು ಅಂತ. ನಾನು ತೊಗೊಳ್ತೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ.
ಫುಲ್ ಇರಬೇಕಾದ್ರೇ.
ನನ್ನ ಬಾಡಿಗೆ ಇದು ಸೆಟ್ ಆಗಿದೆ ಕೂಡ, ತುಂಬ ಯಮ್ಮಿಯಾಗಿರುತ್ತೆ. ಫಸ್ಟ್ ಕೋಸ್ ಪಲ್ಯ ಮಾಡ್ತೀನಿ, ಆಮೇಲೆ.
ಈಗ ನಾನಿಲ್ಲಿ ಕೋಸ್ ಪಲ್ಯ ಮಾಡಬೇಡಣ ಅಂತ ಹೇಳ್ಬಿಟ್ಟು ಒಂದು ಫುಲ್ ಕೋಸಷ್ಟು ತೊಗೊಂಡು ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ 1 ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಇಷ್ಟು ಚಿಟಪಟ ಅಂತ ಸಿಡಿದ್ಮೇಲೆ ಇದಕ್ಕೇ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನಾನಿಲ್ಲಿ 1 ಕಪ್ ಆಗೋಷ್ಟು ಬಟಾಣಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೇನೀಗ 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಇಷ್ಟಾದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕೋಸು, ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಟ್ಕೋಬೇಕಷ್ಟೇ. ಈಗ ನಾನು ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸೈಡಲ್ಲಿ ಅನ್ನ ಮಾಡಿಬಿಡೋಣ ಅಂತೇಳಿ ಅನ್ನಕ್ಕೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಈಗ ನೋಡ್ಬೋದು ನೀವು, ಈ ಟೈಮಲ್ಲಿ ನಾನು ಇನ್ನೊಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಫಸ್ಟು ಹಾಕಿರ್ತೀವಲ್ಲ ಅದಕ್ಕಾಗಿ ಅಷ್ಟೇ. ಈಗ ಇದು ಕೂಡ ರೆಡಿ ಆಗ್ತಾ ಬಂತು. ಇದಕ್ಕೇ ಒಂದು 2 ಕಪ್ ಆಗೋಷ್ಟು ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ಇದು ಟೋಟಲ್ ಆಪ್ಷನಲ್, ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿಕೊಂಡ್ರೆ ನಡೆಯುತ್ತೆ. ಈಗ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದು 5 ಮಿನಿಟ್ಸು ಲೋ ಫ್ಲೇಮಲ್ಲೇ ನಾನು ಕುಕ್ ಮಾಡ್ಕೊಳ್ತೀನಿ. ಆಮೇಲೆ ನನ್ನ ಮಗ ಇಲ್ಲಿ ಹೋಮ್ವರ್ಕ್ ಮಾಡ್ತಾಯಿದ್ದ, ನಾನು ಕುಕ್ಕಿಂಗ್ ಮಾಡ್ತಾಯಿದ್ದೆ. ಹಾಗೇನೆ ಏನು ಮಾಡ್ತಿದ್ದಾನೆ ಇವನು ಅಂತ ನೋಡೋಣ ಅಂತ ಬಂದರೆ ಈ ಥರ ಬೆಡ್ಶೀಟೆಲ್ಲ ಹಾಕ್ಕೊಂಡು ಕುತ್ಕೊಂಡಿದ್ದ. ಚಿಕ್ಕ ಮಕ್ಳಿದ್ರೇ ಚಂದ ಅಲ್ವಾ ಫ್ರೆಂಡ್ಸ್, ಮನೇಲಿ ಅವ್ರು ಮಾಡೋ ತುಂಟಾಟಗಳು, ತರಲೆಗಳು ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ನನ್ನ ಮಗ ಮಾಡೋದಂತೂ ತುಂಬ ಇಷ್ಟ ಆಗುತ್ತೆ ನನಗೆ. ನಾನು ಹೋಮ್ವರ್ಕ್ ಮಾಡ್ಕೊ ಅಂತ ಹೇಳಿದ್ರೆ ಆ ಥರ ಮಾಡ್ಕೊಂಡು ಕೂತಿದ್ದ ಅವನು. ಅದಕ್ಕಾಗಿ ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ನಾನು ವೀಡಿಯೋ ಮಾಡ್ಕೊಂಡಿರೋದು ಗೊತ್ತಿಲ್ಲ. ಈಗ ನಾನು ದಾಲ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ 1 ಕಪ್ ಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಅರಿಶಿನ ಪುಡಿ ಹಾಕ್ಬಿಟ್ಟು ಒಂದು 2 ವಿಷಿಲ್ ತೊಗೊಳ್ತಾ ಇದ್ದೀನಿ. ಮಾಮೂಲಿ ಎಲ್ರಿಗೂ ಗೊತ್ತಿರುತ್ತಲ್ಲ ದಾಲ್ ಮಾಡೋದು ಹೇಗೆ ಅಂತೇಳಿ, ಅದಕ್ಕೆ ನಾನೇನು ಡೀಪಾಗಿ ಏನು ತೋರ್ಸೋಕ್ಕೆ ಹೋಗಿಲ್ಲ. ಈಗ ನಾನಿಲ್ಲಿ ಸ್ವೀಟ್ ಪೊಟೊಟೊ ಯೂಸ್ ಮಾಡಿಕೊಂಡು ಫಿಂಗರ್ ಚಿಪ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ 3 ಸ್ವೀಟ್ ಪೊಟೊಟೊನ ಈ ಥರ ಸಿಪ್ಪೆ ತೆಗೆದು ನನಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡಿ ಇಟ್ಕೊಬೋದು. ನಾನು ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಫಿಂಗರ್ ಚಿಪ್ಸ್ ಟೈಪಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ನಿಜವಾಗ್ಲೂ ಇನ್ನೂ ಮಾಡಬೇಕಿತ್ತು, ಇನ್ನೂ ತಿನ್ನಬೇಕಿತ್ತು, ಅಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ತುಂಬ ಜಾಸ್ತಿನೂ ಆದರೂ ಕೂಡ ಹೆಲ್ತ್ ಹಾಳಾಗುತ್ತೆ ಅಂತೇಳಿ ನಾನು ಲಿಮಿಟಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೇನಿಲ್ಲ, 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಒಂದು ಸ್ವಲ್ಪ ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಅದಕ್ಕೆ ಮಿಕ್ಸ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಬಿಟ್ಟು ನಾನು ಎಣ್ಣೆಯಲ್ಲೇ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಕೋಟಿಂಗ್ ಚೆನ್ನಾಗಿ ನಿಂತ್ಕೊಳ್ಳೋದಿಲ್ಲ. ಅದಕ್ಕಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈ ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ, ಆವಾಗಲೇ ಕುಕ್ ಮಾಡ್ಕೊಂಬಿಡ್ಬೋದು ಇಮಿಡಿಯೇಟಾಗಿ. ಈಗ ನಾನೊಂದು ಫ್ರೈ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಬೇಕು ಅಂದರೆ ಶಾಲು ಫ್ರೈಯು ಮಾಡ್ಕೊಬೋದು, ಅಥವಾ ಅವನಲ್ಲೂ ಕೂಡ ಮಾಡ್ಕೊಬೋದು, ಏರ್ ಫ್ರೈಯರಲ್ಲೂ ಕೂಡ ಮಾಡ್ಕೊಬೋದು.
ಎಣ್ಣೆ ಐಟಮ್ಸ್ ಯಾರು ತಿನ್ನಲ್ಲ ಅವರಿಗೂ ಹೇಳ್ತಾ ಇರೋದು ಅಷ್ಟೇ. ಇಲ್ಲ ನಾವು ಇದರಲ್ಲೇ ಎಣ್ಣೆ ಐಟಮ್ಸಲ್ಲೇ ತಿಂತೀನಿ ಅಂತಂದರೆ ಈಗೂ ಕೂಡ ಮಾಡ್ಕೊಬೋದು. ತುಂಬ ಯಮ್ಮಿಯಾಗಿ ತುಂಬ ರುಚಿ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಫೈನಲಾಗಿ ಇದು ಕೂಡ ರೆಡಿ ಆಗ್ತಾ ಬಂತು. ನೀವು ನೋಡ್ತಾ ಇರ್ಬೋದು, ತುಂಬ ರುಚಿಯಾಗಿತ್ತು. ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಆಯಿತು. ಈಗ ಹಾಗೇ ನಮ್ಮ ಯಜಮಾನ್ರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಹಾಗೆ ನನಗೆ ಎಳ್ನೀರು ಮತ್ತು ಗ್ರೀನ್ ಟೀ ಬೇಕಿತ್ತು, ಅದನ್ನು ತೊಗೊಂಡು ಬನ್ನಿ ಅಂದರೆ ಅದನ್ನು ತೊಗೊಂಡು ಬಂದಿದ್ದರು. ಈಗ ಅಷ್ಟೊತ್ತಿಗೆ ಇಲ್ಲಿ dall fry ಕೂಡ ರೆಡಿಯಾಗಿತ್ತು, ಬೇಯಿಸಿಟ್ಕೊಂಡಿದ್ನಲ್ಲ. ಈಗ ಅದಕ್ಕೇ ಸ್ವಲ್ಪ ಸಿಂಪಲಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇನಿಲ್ಲ, ಒಂದು ಕಡಾಯಿ ಇಟ್ಕೊಂಡು ನಾನಿಲ್ಲಿ ಸಾಸಿವೆ ಎಣ್ಣೆನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಕರಿಬೇವು ಮತ್ತು ಒಂದು 4ರಿಂದ 5 ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ dall fry ರೆಡಿ ಆಗಿಬಿಡುತ್ತೆ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಸಾಲ್ಟು ಕೂಡ ನೀವು ಆ್ಯಡ್ ಮಾಡ್ಕೊಬೋದು. ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು 2 ಮಿನಿಟ್ಸ್ ಕುಕ್ ಮಾಡಿಕೊಂಡ್ರೆ ದಾಲು ಕೂಡ ರೆಡಿ ಆಗಿಬಿಡುತ್ತೆ. ಈಗ ನೋಡಿ, ಫೈನಲಾಗಿ ಈ ಥರ ಇವತ್ತಿನ ಮೆನು ಇದೆ.
ವೆಜಿಟೇಬಲ್ಸ್ ಐಟಮ್ಸ್ ಎಲ್ಲ ತರೋದಿತ್ತು, ಹಾಗೆಲ್ಲ ಸ್ವಲ್ಪ ತೊಗೊಂಡು ಬರೋಣ, ಸ್ವಲ್ಪ ಡಿಮಾರ್ಟಿಗೆ ಹೋಗಿ ನೋಡೋಣ ಏನೇನು ಬೇಕು ಅಂತ ಹೇಳಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ರೆಡಿಯಾಗಿದ್ದೀನಿ. ಎಲ್ರಿಗೂ ನಾವು ಮಾಡೋ ವೀಡಿಯೋಗಳು ಇಷ್ಟ ಆಗ್ತಾಯಿದ್ರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾಕಂತಂದರೆ ನಾವು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು, ನನಗೂ ಸ್ವಲ್ಪ ಮೋಟಿವೇಶನ್ ಆಗುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ಸ್ವಲ್ಪ ನನಗೆ ವಾಯ್ಸು ಸರಿಯಾಗಿ ಬರ್ತಾಯಿಲ್ಲ, ಯಾಕಂತಂದರೆ ಸ್ವಲ್ಪ ಗಂಟ್ಲೆಲ್ಲ ಕಟ್ಕೊಂಡಿದೆ ಅದರಿಂದ.
ಈಗ ಡಿಮಾರ್ಟ್ಗೂ ಕೂಡ ಹೋದ್ವಿ. ನಾನಿಲ್ಲಿ ಒಂದು ವಾರಕ್ಕೆ ಎಷ್ಟು ಬೇಕಷ್ಟು ಮಾತ್ರ ಐಟಮ್ಸ್ನ ತರೋದು. ನಾನು ತಂದು ಜಾಸ್ತಿ ಇಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಅಲ್ಲಿ ಜಾಸ್ತಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ಡಿಸ್ಟರ್ಬೆನ್ಸ್ ಇತ್ತು ಅಂತೇಳಿ. ಈಗ ಮನೆಗೆ ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನಾನು ತೋರಿಸ್ತೀನಿ ಅಮ್ಮ ವಿಡಿಯೋಗೆ ಅಂತೇನೋ ಇವತ್ತು ಸ್ಪೆಷಲಾಗಿ ಬಂದಿದ್ದಾನೆ. ಇಷ್ಟು ದಿನ ವಿಡಿಯೋ ಅಂದರೆ ಓಡೋಗ್ಬಿಡ್ತಿದ್ದ, ನಾನು ತೋರಿಸ್ಬೇಡ ಅಮ್ಮ ತೋರಿಸ್ಬೇಡ ವಿಡಿಯೋದಲ್ಲಿ ಅಂತ. ಇವತ್ತು ಮಾತ್ರ ನಾನಮ್ಮ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ ಅನ್ಕೊಂಡು ಬಂದಿದ್ದಾನೆ.
ಇಲ್ಲಿ ನಾನು ಮೊದಲೇ ಹೇಳ್ದಾಗೆ ಒಂದು ವೀಕಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ತಂದಿದ್ದೀನಿ. ಅಂದರೆ ಸ್ವಲ್ಪ ವೆಜಿಟೇಬಲ್ಲು, ಸೊಪ್ಪು, ಕರ್ಬೇವಿನ ಸೊಪ್ಪು, ಮಶ್ರೂಮು ಅಷ್ಟು ತಂದಿದ್ದೀನಿ. ಮತ್ತು ಬಿಲ್ಲು ಕೂಡ ಜಾಸ್ತಿ ಆಯ್ತಾ ಬಂತು. ಹಾಗೆಯೇ ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ ಅಷ್ಟೇ ಇಲ್ಲಿ.
ಚಿಲ್ಲಿ ಚಕ್ಕೆ ತಂದಿದ್ದೀನಿ ಫ್ರೆಂಡ್ಸ್. ನಾನು ವೆಯ್ಟ್ ಲಾಸ್ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ವ, ಆಗಿಂದ ನಾನು ಇದು ಚಕ್ಕೆ ಪೌಡರ್ ತೊಗೊಳ್ತಾ ಇದ್ದೀನಿ. ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ದಾಲ್ ಚಿಲ್ಲಿ ಚಕ್ಕೆ ಯೂಸ್ ಮಾಡೋದ್ರಿಂದ ನಾರ್ಮಲ್ ಚಕ್ಕೆ ಬರುತ್ತೆ, ಅದರಿಂದ ಅಷ್ಟು ಏನು ವೆಯ್ಟ್ ಲಾಸ್ ಆಗೋದಿಲ್ಲ. ಈ ಥರ ಚಕ್ಕೆ ಯೂಸ್ ಮಾಡಿದ್ರೆ ದಾಲ್ ಚಿಲ್ಲಿ ಚಕ್ಕೆಯಲ್ಲಿ ತುಂಬಾ ವೆಯ್ಟ್ ಲಾಸ್ ಆಗೋ ಬೆನಿಫಿಟ್ಸ್ ತುಂಬ ಇದೆ. ಮತ್ತು ಇದರಲ್ಲಿ ಸಾಕಷ್ಟು ಪ್ರಯೋಜನಗಳಿದೆ. ಇದನ್ನು ನಾನು ಮಾಡಬೇಕಾದ್ರೆ ವೆಯ್ಟ್ ಲಾಸ್ ಡ್ರಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ಆಲ್ಮೋಸ್ಟ್ ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ತುಂಬ ಒಳ್ಳೆಯದು. ನಾನು ನಿಮ್ಮ ಜೊತೆ ಒಂದ್ಸಲ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಹಾಗೆಯೇ ಇಲ್ಲಿ ಪೇಸ್ಟ್ ಕೂಡ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿದೆ. ಯಾವಾಗಲೂ ಒಂದೇ ಸಲ ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ಚೇಂಜ್ ಇರಲಿ ಅಂತ ಅಷ್ಟೇ.
ಮತ್ತು ಈ ಸ್ಪೂನು ನನ್ನ ಮಗ ಇಷ್ಟಪಟ್ಟು ತೊಗೊಂಡ, ನಾನು ಬೇಡ ಸುಮ್ಮನೆ ವೇಸ್ಟ್, ಇದಕ್ಕೆಲ್ಲ ನನಗೆ ದುಡ್ಡು ಖರ್ಚು ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ.
ನನ್ನ ಮಗ ಬೇಕು ಅಂತೇಳಿ ತೊಗೊಂಡ. ನನಗೆ ಇದೇ ಸ್ಪೂನ್ ಬೇಕು ನನಗೆ ಲಂಚ್ ಬಾಕ್ಸಿಗೆ ಅಂತೇಳಿದಂತ ತೊಗೊಂಡಿರೋಂಥದ್ದು. ಅದನ್ನು ಕೂಡ ಆಲ್ರೆಡಿ ವಾಶ್ ಮಾಡಿ ಇಟ್ಟಿದ್ದಾನೆ.
ಒಂದು ಬೌಲ್ ತೊಗೊಂಡಿದ್ದೀನಿ. ಪಿಂಕ್ ಸಾಲ್ಟು ಮತ್ತು ಮಖಾನ, ಚಕ್ಕೆ, ಎಣ್ಣೆ, ಕಲ್ಸಕ್ಕರೆ ಮತ್ತು ತೂರ್ ದಾಲು ಮತ್ತು ಟೀ ಪೌಡರ್, 2 ಪ್ಯಾಕೆಟು ಚಿಲ್ಲಿ ಪೌಡರು.
ಈ ಟೀ ಪೌಡರ್ ನೋಡಿದ್ರೆ ನನಗೆ ಒಂದು ಸ್ಟೋರಿ ನೆನಪಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾನು ಮದುವೆಗೆ ಮುಂಚೆ ಎಲ್ಲ ರೆಡ್ ಲೇಬಲ್ಲು, ಗ್ರೀನ್ ಟೀ ಆ ಥರ ಕುಡಿತಾ ಇದ್ದಿದ್ದು. ಮತ್ತು ನಮ್ಮ ಯಜಮಾನ್ರು ಅವರು ಕುಡಿತಾ ಇದ್ದಿದ್ದು ಬಂದು ಕಣ್ಣನ್ ದೇವನ್ ಇದು ಈ ಟೀ ಕುಡಿತಾ ಇದ್ರು. ನನ್ನ ಮದುವೆ ಆದಮೇಲೆ ಏನಾಯಿತು ಅಂದರೆ ನಾನು ಅದನ್ನೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವ್ರಿಗೆ ಯಾಕೋ ಅದು ಇಷ್ಟ ಆಗಿಲ್ಲ ಅನಿಸುತ್ತೆ. ಅದಕ್ಕಾಗಿ ನನಗೆ ಅದು ಬೇಡ ನಂಗಂತ ಬೇಡ ಅಂತಿರಲಿಲ್ಲ, ಟೀನ ಗ್ಲಾಸಲ್ಲೇ ಬಿಟ್ಬಿಡೋದು, ವೇಸ್ಟ್ ಮಾಡೋದು ಮಾಡ್ತಾಯಿದ್ರು. ಅದಕ್ಕಾಗಿ ನೆನ್ಪು ಮಾಡಿಕೊಂಡು ಈಗ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರು ಇದನ್ನೇ ಕುಡ್ಕೊಂಡು ಬೆಳೆದಿರೋದ್ರಿಂದ ಅವ್ರಿಗೆ ಇದೇ ಕಂಫರ್ಟಬಲ್ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಇದು ತೊಗೊಂಡು ಬಂದಿದ್ದೀನಿ.
ಮತ್ತು ನಾನಿಲ್ಲಿ ಯಾಕುಳ್ ತೊಗೊಂಡು ಬಂದೆ. ನನ್ನ ಹತ್ರ ಡೈಲಿ ತೊಗೊಳ್ತೀನಿ ಅಂತ ಹೇಳ್ತಿದ್ನಲ್ಲ, ಅದಕ್ಕಾಗಿ ತಂದೆ. ಹಾಗೆಯೇ ಒಂದು ಕಂಫರ್ಟು ಮತ್ತು ಹನಿ, ಬ್ರಷ್ಷು ಎಲ್ಲನೂ ತೊಗೊಂಡು ಬಂದೆ. ಇವತ್ತಿನ ಶಾಪಿಂಗ್ ಇಷ್ಟ ಆಯಿತು.
ನಿಮಗೆ ನಾವು.
ಮಾಡೋ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕೂಡ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನಮಗೂ ಈ ವಿಡಿಯೋ ಇಲ್ಲಿಗವರೆಗೂ ರೀಚ್ ಆಗ್ತಿದೆ ಅಂತ ಹೇಳಿ ಅನಿಸುತ್ತೆ, ಅದಕ್ಕಾಗಿ ಅಷ್ಟೇ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, keep watching.